ನಾವು 4 ದಿನ ಮೊದಲೇ ಬರಬೇಕಿತ್ತು. ಗೋಪಾಲ್ ಪೂಜಾರರು ಯಾವಾಗಲೂ ಹೇಳ್ತಾಯಿದ್ರು ಅದೇ ದಿನ ಬರಬೇಕು ಅಂದೇಳಿ. ಬಾಡಿ ಸಿಗಲಿಲ್ಲ, ಹಾಗಾಗಿ ಮತ್ತೆ ನಾವು ಬೆಂಗಳೂರು ಅರ್ಜೆಂಟ್ ಮೀಟಿಂಗ್ ಹೋಗೋದಾಯಿತು. ನಾವು ಒಂದು ಎಲ್ಲೇ ಹೋಗುವಾಗೂ ಚೆಕ್ ಸಮೇತ ಹೋಗುವ ಅಭ್ಯಾಸ, ನಾಳೆ ಕೊಡ್ತೆ ನಾಡ್ದು ಕೊಡ್ತೆ ಅಂದೇಳಿ ಬ್ಯಾಲೆನ್ಸ್ ಮಾಡುವ ಸಿಸ್ಟಮ್ ಇಲ್ಲ. ಅವರಿಗೆ ಅವಲಂಬಿತರಿಗೆ ನಾವು 10 ಲಕ್ಷ ರೂಪಾಯಿಯನ್ನು ಕೊಡೋದು ಅಂದೇಳಿ ನಾವು ತೀರ್ಮಾನ ಮಾಡಿದರು. ಮತ್ತು ಏನು ದೋಣಿ ಇಂಜಿನ್ನು ಏನು ಡ್ಯಾಮೇಜ್ ಆಗಿರ್ತದೆ ಅದರ 50%ನ್ನು ಕೊಡೋದು ಅಂದೇಳಿ ಹೆಚ್ಚು ಕಡಿಮೆ ನಾವು ಅದನ್ನು ಒಂದು ತೀರ್ಮಾನ ಮಾಡಿ ಮಾಡುವಂಥದ್ದು. ಅವರಿಗೆ 10 ಲಕ್ಷ, ದೋಣಿ ಮತ್ತು ಇಂಜಿನ್ ಬಲೆಗೆ 4,75,62,000, ಟೋಟಲ್ 34,62,000 ನಾವು ಕೊಡೋದು ಅಂದೇಳಿ ತೀರ್ಮಾನ ಮಾಡಿದ್ವಿ. ನಾವು ಎಷ್ಟೇ ಕೊಟ್ಟರೂ ಭಾಳ ದುಃಖ, ನಮಗೂ ಬೇಜಾರು ಅನ್ನಿಸ್ತದೆ. ನಾವು ಯಾರು ಕಳ್ಕೊಂಡಿರ್ತೇವೆ ಅವರನ್ನು ನಾವು ತರಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಉದ್ದೇಶ ಅವ್ರ ಮಕ್ಕಳು ಓದ್ತಾ ಇರ್ತಾರೆ ಅಥವಾ ಅವ್ರಿಗೆ ಮನೆಯವರು ಇರ್ತಾರೆ, ಪಾಪ ಬಡವರು ಇರ್ತಾರೆ, ಅವರನ್ನೇ ಅವಲಂಬಿಸ್ಕೊಂಡು ನಮ್ಮ ಮೀನುಗಾರ ಸಿಸ್ಟಮ್ ಅಂತ ಹೇಳಿದರೆ ದೋಣಿ ಹೊರಗೋಗ್ತದೆ, ಮೀನು ತೊಗೊಂಬರ್ತಾರೆ, ಅದನ್ನು ಮಾರಿ ಬರುವಾಗ ಮತ್ತೆ ಸಾಮಾನು ಹಿಡ್ಕೊಂಡು ಮನೆಗೆ ಬರೋದು ಅಂಥ ಪರಿಸ್ಥಿತಿ ಮೀನುಗಾರರ ಪರಿಸ್ಥಿತಿ ಅಂತ. ಅಷ್ಟು ಕಷ್ಟದ ಜೀವನವನ್ನು ಸಾಧಿಸ್ತಾರೆ. ಹಾಗಾಗಿ ನಾವು ವಿನಂತಿ ಮಾಡ್ಕೊಳ್ತರು ಅಥವಾ ಯಾವುದೇ ಕಾರಣಕ್ಕೆ ಹೊರಗೆ ಹೋಗಬೇಡಿ ಅಂದೇಳಿ, ಆದರೂ ಹೋಗದಿದ್ದರೂ ಉಪವಾಸ ಇರಬೇಕಾಗ್ತದೆ, ಪರಿಸ್ಥಿತಿನೂ ಇದು. ನಾವು ಮತ್ತಾದರೂ ವಿನಂತಿ ಮಾಡ್ಕೊಳ್ತೇನೆ ಅವ್ರ ಹತ್ರ, ಎಲ್ಲರ ಹತ್ರ, ಮೀನುಗಾರರ ಹತ್ರ, ಯಾರು ನೋಡಿ ಮೀನು ಹಿಡಿಲಿಕ್ಕೆ ಹೋಗಿ, ಯಾಕೆಂದರೆ ಒಂದು ಜೀವ ಹೋದ ಮೇಲೆ ಮತ್ತೆ ಪುನಃ ವಾಪಸ್ ತರಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಇಷ್ಟೇ ಮಾಡ್ಬೋದು, ಅವ್ರ ಮನೆಗೆ ಹೋಗಿ ಅವ್ರಿಗೆ ಸಮಾಧಾನ ಹೇಳ್ಬೋದು, ಸರ್ಕಾರದಿಂದ ಹಣ ಕೊಡ್ಬೋದು, ಅವ್ರಿಗೆ ಪೂರಕವಾದಂಥ ಏನು ವ್ಯವಸ್ಥೆ ಬೇಕೋ ಅದನ್ನು ಮಾಡಲಿಕ್ಕೆ ನಮ್ಮ ಹತ್ರ ಸಾಧ್ಯ ಆಗ್ತದೆ, ಬಿಟ್ಟರೆ ಬೇರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು, ಅವರು ಹೇಳೋದು ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ಹೋಗಿ ಸ್ಪಂದಿಸಿ, ನಮ್ಗೆ ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೆ ಏನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮುಟ್ಟಿಸಿ ಅಂತ ಹೇಳ್ತಾರೆ. ಹಾಗಾಗಿ ನಾವು ಆ ನಿಟ್ಟಿನಲ್ಲಿ ಅವರ ಮಾರ್ಗದರ್ಶನದಲ್ಲಿ ಇಲ್ಲಿಯ ಉಸ್ತುವಾರಿ ಮಿನಿಸ್ಟ್ರು ಬರ್ತೆ ಅಂತ ಹೇಳಿದರು, ಅವ್ರು ಸಾಧ್ಯ ಆಗಲಿಲ್ಲ ಬರಲಿಕ್ಕೆ. ಮತ್ತು ಬಂದಾಗ ಅವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿದರು. ನಾನು ಹೇಳಿದೆ ಮತ್ತೆ ಲೇಟ್ ಮಾಡೋದು ಬೇಡ, ನಾನು ಹೋಗಿ ಬರ್ತೀನಿ, ಅದರ ನಂತರ ತಾವು ಹೋಗಿ ಅಂತ ಹೇಳಿದೆ. ಅವರು ಬರ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಎಲ್ಲ ನಾವೆಲ್ಲರೂ ಸೇರಿ, ಅದರಲ್ಲೂ ಗೋಪಾಲ್ ಪೂಜಾರ ಆ ಕ್ಷಣದಲ್ಲಿ ಏನು ದುರಂತ ಆಯಿತು, ಆ ಕ್ಷಣದಲ್ಲಿ ಅವರಿಗೆ ಸ್ಪಂದಿಸುವಂಥ ಕೆಲಸ ಮಾಡಿದ್ದಾರೆ. ನಮಗೆ ಕೂಡ್ಲಿಕ್ಕೆ ಕೊಡಲಿಲ್ಲ.
ಹೆಲಿಕಾಪ್ಟರ್ ಬಿಡಬೇಕು ಅಂದೇಳಿ ನಾವು ಮತ್ತೆ ಪುನಃ ಕೋಸ್ಟಲ್ ಗಾರ್ಡ್ಗೆಲ್ಲ ರಿಕ್ವೆಸ್ಟ್ ಮಾಡಿದ್ರು. ಸಾಧ್ಯ ಆಗಲಿಲ್ಲ ಅಂದೇಳಿದ್ರೆ ಒಂದು ಕಡೆ ಮಳೆ ಮೋಡ ಇದ್ದರೆ ಆಗೋದಿಲ್ಲ, ಕಷ್ಟ ಆಗ್ತದೆ. ಹಾಗಾಗಿ ಅದು ನಾವು ರೆಡಿ ಮಾಡ್ಕೊಂಡಿದ್ರು ಬಾಡಿ ಸಿಗಲಿಲ್ಲ ಅಂದಾಗ. ಅದು ದೇವರ ಅನುಗ್ರಹ, ಎಲ್ಲ ಸುರಕ್ಷಿತ ಆಗಿದೆ, ಎಲ್ಲ ಕಾರ್ಯಕ್ರಮ ಮುಗಿದಿದೆ, ಈಗ ಏನು ಹೇಳುವಾಗಿಲ್ಲ ನಾವು. ಹಾಗಾಗಿ ಅವ್ರ ಹತ್ರ ಹೋಗಿ ಅವರಿಗೆ ಸಮಾಧಾನ ಮಾಡಿ ಮತ್ತೆ ಏನಾದರೂ ಮುಂದೆ ಸರ್ಕಾರದಿಂದ ಏನು ಸಾಧ್ಯ ಆಗ್ತದೆ ಮಾಡುವಂಥ ಕೆಲಸ ನಾವು ಮಾಡ್ತೇವೆ.
ಮೊನ್ನೆ
ಮುಂಚೆ 6 ಲಕ್ಷ ಕೊಡ್ತಾಯಿದ್ರು, ಈ ಸಲ ನಮ್ಮ ಸರ್ಕಾರ
ಉಡುಪಿಯಲ್ಲಿ ಕೊಟ್ಟಿದ್ದಾರೆ.
ನಮ್ಮ ರಾಜ್ಯದಲ್ಲಿ 320 ಕಿಲೋಮೀಟ್ರ್ ಕರಾವಳಿ, ಅದಷ್ಟೇ ಆದರೆ ನಾನು ಮಾತಾಡ್ತಿದ್ದೆ. ನಾವು ಏನಾದರೂ ಬಂದ್ ಮಾಡಿದರೆ ಗೋವಾದವ್ರು ಬಂದ್ ಮಾಡ್ತಾರೆ, ಕೇರಳದವ್ರು ಬಂದ್ ಮಾಡ್ತಾರೆ. ಯಾರೂ ಮಾಡದಿದ್ದರೆ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಒಂದೇ ಕಾನೂನು ಮಾಡಿದ್ರೆ ಆಗ್ತದೆ. ನಾನು ಸೆಂಟ್ರಲ್ ಗೌರ್ಮೆಂಟ್ ಫಿಶರೀಸ್ ಮಿನಿಸ್ಟ್ರಿಗೆ ನಾನು ವಿನಂತಿ ಮಾಡ್ಕೊಂಡಿದ್ದೇನೆ, ಕಾನೂನನ್ನು ಸರಿಪಡಿಸಿ, ಇಡೀ ದೇಶಕ್ಕೆ ಒಂದೇ ಕಾನೂನು ಮಾಡಿ. ಎಲ್ಲಿವರೆಗೆ ನಿಮ್ಮದು ಕಾನೂನು ಸರಿ ಆಗೋದಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಎಲ್ಲಿವರೆಗೆ ಕಾನೂನು ಸರಿ ಮಾಡೋದಿಲ್ಲ ಅಲ್ಲಿವರೆಗೆ ನಾವು ಯಾರಿಗೂ ಏನು ಮಾಡಲಿಕ್ಕೆ ಆಗೋದಿಲ್ಲ. ನಾವು ಏನಾದರೂ ಒಂದು ಕಾನೂನನ್ನು ತಂದರು ಅಂದರೆ, ನನ್ನ ರಾಜ್ಯಕ್ಕೆ ತಂದರು ಅಂದೇಳಾದರೆ ಬೇರೆ ರಾಜ್ಯದವ್ರು ಬಂದು ಫಿಶಿಂಗ್ ಮಾಡ್ಕೊಂಡು ಹೋಗ್ತಾರೆ, ನಮ್ಮ ರಾಜ್ಯದ ಮೀನುಗಾರರಿಗೆ ತೊಂದರೆ ಆಗ್ತದೆ. ಇದ್ರ ಬಗ್ಗೆ ಫುಲ್ ಚರ್ಚೆ ಮಾಡಿದ್ದೇವೆ. ಹೇಳ್ತಾರೆ, ಏನು ಮಾಡಲಿಕ್ಕಾಗ್ತದೆ, ಅವ್ರವ್ರಿಗೆ ಅನಿಸಿದಾಗ ಹೇಳ್ತಾರೆ.
ಅವ್ರು ಹೇಳ್ತಾರೆ, ನಾವು ಕೇಳಿ.
ಅದಕ್ಕೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಇದು ಇಡೀ ದೇಶದಲ್ಲಿ ಎಷ್ಟು ಹೆಚ್ಚು ಕಡಿಮೆ 16 ರಾಜ್ಯ ಇದೆ. 4ನೇ ಅತಿ ದೊಡ್ಡ ಕೋಸ್ಟಲ್ ಇರೋ ರಾಜ್ಯ ನಮ್ಮದು
ಹ್ಞೂ
ಸರ್,
ಇದೆ. ನಾವು
ಈಗ ಪಂಚಗಂಗಳ ನದಿಯಲ್ಲಿ ಹೂಳೆತ್ತಕ್ಕೆ ಆಗಲಿಲ್ಲ, ಅಲ್ಲಿ ಹೊಳೆನೇ ಮುಚ್ಕೊಂಡು ಬರ್ತದೆ.
ಅದು ಅವತ್ತು
ಹಾಗೆ ಅಳವೆ ಭಾಗದಲ್ಲಿ ಕೂಡ ಆಗಿದೆ, ಗಂಗೊಳ್ಳಿ ಬಗ್ಗೆ.
ಈಗ ಟೋಟಲ್ ನಾವು 55 ಕೋಟಿ ಬೇಕು ಅಂದೇಳಿ ನಾವು ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸಿದ್ದೇವೆ ಪ್ರತಿ ವರ್ಷ. ಅವರು ಏನಾದರೂ ಕೊಡಬೇಕು. ಇಲ್ಲ ಅಂದರೆ ನಾವು ಎಲ್ಲೆಲ್ಲಿ ಅಳವಿ ಬಾಗಿಲಿದೆ, ಎಲ್ಲೆಲ್ಲಿ ಬೋಟ್ ನಿಲ್ಲಿಸಲಿಕ್ಕೆ ಇದಿದೆ ಅಲ್ಲಲ್ಲಿ ಮಾಡ್ತಾಯಿದ್ದೇವೆ.
ಅಲ್ಲ, ಅವ್ರದ್ದು ಪರ್ಟಿಕ್ಯುಲರ್ ಒಂದು ಜಾಗದಲ್ಲಿ ಪಂಚಗಳ್ಳಿನದೆ
ನೀವು ಪಂಚಗಂಗಳ ನದಿಯಲ್ಲಿ ನೀವೇ ಪ್ರಶ್ನೆ ಉತ್ತರ ಕೊಟ್ಟಿದ್ರಿ, ನೀವು ನಾ ಬಂದು ನೋಡ್ತೇನೆ ಅಂತ ಬಂದೇ ಇಲ್ಲ.
ಸರಿ ಸರಿ,
ಈಗ ಬರ್ತಾರೆ ಈ ಸಲ.
ಆಯ್ತು, ಈ ಸಲ ಬರುವ ನೋಡುವ, ಏನು ಸರಿ ಮಾಡಲಿಕ್ಕೆ ಆಗ್ತದೆ ಮಾಡುವ.
ಈಗ ನಾಳೆ ಮತ್ತೊಂದು ಪ್ರಶ್ನೆ ಯಾರು?
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಹಾಕೋದಿಲ್ಲ ಅವರು ಹಾಕೋದಿಲ್ಲ, ಪ್ರಶ್ನೆ ಹಾಕೋದಿಲ್ಲ, ಮೀನುಗಾರಿಕೆ ಇಲಾಖೆಗೆ ಹಾಕೋದಿಲ್ಲ.
ನಮಗೆ ಸಿಗಂದೂರು ಬಾರ್ಜ್ ಗಂಗೊಳ್ಳಿ ಕುಂದಾಪುರಕ್ಕೆ ಬೇಕಂತೇಳಿ ಒಂದು ಬೇಡಿಕೆ ಇಟ್ಟಿದ್ದಾರೆ ಗಂಗೊಳ್ಳಿ ಭಾಗದಲ್ಲಿ.
ಯಾಕೆಂದರೆ ಅಷ್ಟು
ಅದ್ರ ಬಗ್ಗೆ
ಏನೇನು
ಬಾರ್ಜ್
ಸಿಗಂದೂರು ಬಾರ್ಜ್ ಅಲ್ಲಿ ಇದಾಗಿದೆ, ಆ ಬಾರ್ಜ್ ಇರೋದ್ರಿಂದ ಅದನ್ನು.
ಸಿಗುದಿಲ್ಲ.
ಜನಕ್ಕೆ ಇವತ್ತು ನೀವು ಹೇಳಿದ ಮೇಲೆ ಗೊತ್ತು, ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಹೇಳಿದ್ಮೇಲೆ ಗೊತ್ತಾಗಿದೆ, ಅದು
ಅವಶ್ಯಕತೆ ಇದ್ದರೆ ಅದೇ ತರಬೇಕು ಅಂತ ಹೇಳಿಲ್ಲ, ಜನಕ್ಕೆ ಹಾಂ ಮಾಡುವ, ಅದಕ್ಕೇನು ನಮ್ಮ
ಹೊಸದೇ ತರ್ತೇವೆ.
ಎಲ್ಲ ಜಾಸ್ತಿ ಉತ್ತರ ಕನ್ನಡಕ್ಕೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಮೀನುಗಾರಿಕೆ.
ಇಲ್ಲ, ಈಗ ನಮ್ಮ ಕಡೆ ಇದ್ದಾರೆ ನೋಡಿ ಹಿಂಗೆ.
ಇವರೇ ನನಗೆ ಮೀನುಗಾರರು 3 ಜಿಲ್ಲೆಯವರು ಒಂದೇ. ಆದರೆ 75 ವರ್ಷ ಉತ್ತರ ಕನ್ನಡ ನೋಡಿದವ್ರು ಯಾರೂ ಇಲ್ಲ.
ಉಡುಪಿ ಜಿಲ್ಲೆ ಕಡೆಗೆ.
ನೀವು ನಮಗೆ ಸಪೋರ್ಟ್ ಮಾಡಿ, ನಾವು ಹಾಗೆ ಮಾಡಲಿಲ್ಲ.
Thank you. Thank you.
ತಿಳ್ಕೊಂಡಿದ್ದು 50 ರೂಪಾಯಿನ ಒಳಗೆ ಬರ್ತದೆ, 30 ರೂಪಾಯಿ ನಾವು ಸ್ಟೇಟ್ ಗೌರ್ಮೆಂಟ್ನವ್ರು ಕೊಟ್ಬಿಟ್ರೆ ಮುಗ್ದೋಯ್ತು ನಮ್ಮ ಕೆಲಸ ಅಂತೇಳಿ ತಿಳ್ಕೊಂಡು ನಾನು ಬಂದ ದಿನ ಮಾಡಿದ್ದೇನೆ ಇದು. ಈಗ ಅಂಥದ್ದು ಏನೂ ನಡೆಯೋದಿಲ್ಲ. ಯಾರು ಎಲ್ಲರೂ ಡಿಮ್ಯಾಂಡ್ ಇತ್ತು 300 ಲೀಟ್ರ್ ಕೊಡಲೇಬೇಕು ಅಂದೇಳಿ ಹೈವೇ ಹೋಗಿ ಬ್ಲಾಕ್ ಮಾಡಿದರು ಮೀನುಗಾರರು. ವಿಧಾನಸೌಧ ಹೋಗಿದ್ರು, ಬೆಳಗಾವಿ ವಿಕಾಸಸೌಧಕ್ಕೂ ಹೋಗಿದ್ರು, ಗಲಾಟೆ ಮಾಡಿದ್ರು. ಆದರೂ ಕೆರೋಸಿನ್ ಸಮಸ್ಯೆ ಸರಿ ಮಾಡಲಿಕ್ಕೆ ಆಗಲಿಲ್ಲ. ನಾನು ಬಂದ ದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ವಿನಂತಿ ಮಾಡಿಕೊಂಡು, ಹೀಗೀಗೆ ಕೆರೋಸಿನ್ ದುಡ್ಡು ಕೊಟ್ಟರೆ ಸಿಗುವುದಲ್ಲ, ಇಲ್ಲಾಂದರೆ ಅವ್ರು ತಗೊಂಡು ಅಥವಾ ಏನಾದರೂ ಮಾಡ್ತಿದ್ರು, ನಾವೇ ಕೊಡಬೇಕಾಗ್ತದೆ, ಬ್ಲ್ಯಾಕಲ್ಲಿ ಎಲ್ಲೂ ಸಿಗೋದಿಲ್ಲ, ಹಾಗಾಗಿ ಇದನ್ನು ಸರಿ ಮಾಡಬೇಕು ಅಂದೇಳಿ ನಾನು ಹೇಳಿದ ತಕ್ಷಣ ಅವ್ರು ಹೇಳಿದರು, ಏನು ಮಾಡಿದರೆ ಸರಿ ಆಗ್ತದೆ, ನಾವು 30 ರೂಪಾಯಿ ಸಬ್ಸಿಡಿ ಕೊಡುವ, ಇಂಡಸ್ಟ್ರಿಯಲ್ ಕೆರೋಸಿನ್ ತಗೊಳ್ಳುವ ಅಂತ. ನಮ್ಮ ಲೆಕ್ಕದಲ್ಲಿ 30 ರೂಪಾಯಿ ಕೊಟ್ಟರೆ 30 ರೂಪಾಯಿ ಅವ್ರದ್ದು ಬೀಳ್ತಿತ್ತು. ಅವ್ರು ಹೇಗಿದ್ದರು 35 ಕೊಟ್ಟು ತೊಗೊತ ಇದ್ರು ಮೊದಲೇ, 30 ರೂಪಾಯಿ ಬೀಳ್ತಿತ್ತು, ಮತ್ತು ಕಡಿಮೆ ಆಗ್ತದಂದ್ರೆ ನಾವು ತಿಳ್ಕೊಂಡ್ರು. ಅದೇನಾಯಿತು, ಮತ್ತೆ ಪುನಃ GST 18% ಹಾಕೋದ್ರಿಂದ ಅದು 58 ರೂಪಾಯಿಗೆ ಹೋಯಿತು. ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ ಸೆಂಟ್ರಲ್ ಗೌರ್ಮೆಂಟಲ್ಲಿ, ಮೀನುಗಾರರ ಕೆರೋಸಿನ್ ಮೇಲಾದರೂ GST ತೆಗೀರಿ ಅಂತ. ಇವ್ರಿಗೆ ಬೋಟ್ನವರಿಗೂ ಅಷ್ಟೇ, ನಾವು ಈಗ 90,000 ಲೀಟ್ರ್ ಕೆರೋಸಿನ್ ಟ್ಯಾಕ್ಸ್ ಇಲ್ಲದೆ ಕೊಡ್ತಾಯಿದ್ದೇವೆ. ಹೆಚ್ಚು ಕಡಿಮೆ 14ರಿಂದ 15 ರೂಪಾಯಿ ನಾವು ಕಮ್ಮಿ ಕೊಡ್ತಾಯಿದ್ದೇವೆ. ಅವರಿಗೂ ಮೊದಲು ಹಾಗೆ ಆಗಿತ್ತು, 4,500 ಲೀಟ್ರ್ ಪ್ರತಿ ತಿಂಗಳ ತಗೊಳ್ಬೇಕಿತ್ತು ಅವರು. ಈಗ ನಾವು ಹಾಗೆ ಮಾಡಲಿಲ್ಲ, 5 ತಿಂಗಳಲ್ಲಿ ಯಾವ ಬೇಕಾದ್ರೆ ತಗೊಳ್ಳಿ, ಒಂದೇ ಸಲ ಬೇಕಾದ್ರೂ ತಗೊಳ್ಳಿ, 45,000 ಲೀಟ್ರ್ ಕೊಡ್ತೇವೆ. ಮತ್ತೆ 5 ತಿಂಗಳ ನಂತರ 45,000 ಲೀಟ್ರ್ ಕೊಡ್ತೇವೆ. ಆವಾಗೂ ಹಾಗೆ ಇತ್ತು, 1,50,000 KL ಕೊಡ್ತಿದ್ರು. ನಮ್ಮ ಸರ್ಕಾರ ಬಂದ ತಕ್ಷಣ ನಮ್ಮದು ಪ್ರಣಾಳಿಕೆಯಲ್ಲೇ ಇತ್ತು, ಇವ್ರ ಪಕ್ಕದಲ್ಲೇ ಇದ್ದಾರೆ, ನನಗಿಂತ ಏನು ಅದನ್ನು ರೆಡಿ ಮಾಡುವಾಗಲೇ ಪಕ್ಕದಲ್ಲಿ ಕೂತ್ಕೊಂಡು ಆ ಪ್ರಣಾಳಿಕೆ ರೆಡಿ ಮಾಡಿದವರು ನಮ್ಮ ಮಂಜುನಾಥ್ ಭಂಡಾರರು, ಅವ್ರಿಗೆ ಗೊತ್ತಿದೆ. ಆ ಪ್ರಣಾಳಿಕೆಯಲ್ಲೇ ಇತ್ತು, ನಾವು ಬಂದರೆ ಮತ್ತೆ ಕೋಟವನ್ನು ಜಾಸ್ತಿ ಮಾಡ್ತೇವೆ ಅನ್ನಲಿ. ಫಸ್ಟ್ ಬಜೆಟಲ್ಲೇ 2 ಲಕ್ಷ KL ಡೀಸೆಲನ್ನು ಕೊಡ್ತಾಯಿದ್ದಾರೆ. ಯಾರೂ ಡೀಸೆಲ್ ಸಿಗಲಿಲ್ಲ ಬೋಟ್ ಕಟ್ಟದೆ ಅಂದೇಳಿ ಹೇಳೋದಿಲ್ಲ, ಯಾರೂ ಕೆರೋಸಿನ್ ಸಿಗಲಿಲ್ಲ ದೋಣಿ ಹೊರಗೆ ಹೋಗಿ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂದೇಳಿ ಯಾರೂ ಹೇಳ್ತಾ ಇಲ್ಲ. ಇಷ್ಟು ನಾವು ಕ್ಲಿಯರ್ ಮಾಡಿ ಕೊಟ್ಟಿದ್ದೇವೆ. ಅವ್ರದ್ದು ಇದು 35ಕ್ಕೆ ಬರ್ತಿತ್ತು, ಈಗ 58 ಕೊಟ್ಟು ತಗೊಳ್ಬೇಕಾಗ್ತದೆ, ಅಥವಾ ಸೀದಾ ಹೇಳಬೇಕು ಅಂದರೆ 60 ಕೊಟ್ಟು ತಗೊಳ್ಬೇಕಾಗ್ತದೆ, ಒಂದು 2 ರೂಪಾಯಿ ಇರಲಿ, ಆದರೂ 25 ರೂಪಾಯಿ ಜಾಸ್ತಿ ಆಯಿತು ಅಂದೇಳಿ ಅವ್ರು ಹೇಳೋದು. ಅದಕ್ಕೆ ಕಾರಣ GST, central government ಕಾರಣ. ಅದು ತೆಗೆದ್ರೆ ಹೆಚ್ಚು ಕಡಿಮೆ 40-45 ರೂಪಾಯಿನೊಳಗೆ ಸಿಗ್ತದೆ, ನಮ್ಮದೇನೂ ಅಬ್ಜೆಕ್ಷನ್ ಇಲ್ಲ, ಅದಕ್ಕೆ ನಾವು ರೆಡಿ ಇದ್ದೇವೆ ಕೊಡಲಿಕ್ಕೆ. ಇಷ್ಟು ವ್ಯವಸ್ಥೆ ಮಾಡಿದ್ದೇವೆ, ಯಾವುದೇ ಸ್ಕ್ಯಾಮ್ ಇಲ್ಲ. ಯಾರು 300 ಲೀಟ್ರ್ ಬೇಕು ಅಂದವರು ಇಲ್ಲೆಲ್ಲ ಮೀನುಗಾರರವರೇ, ನನ್ನ ಸುತ್ತು ಅವ್ರ ಹತ್ರ ಕೇಳಿ 300 ಲೀಟ್ರ್ ಬೇಕು ಅಂದೇಳಿ ಕೇಳುವವರು ಯಾರೂ ಇಲ್ಲ. ಯಾಕೆ ಅಂದರೆ 10 ತಿಂಗಳ ಕೊಡ್ತೇವೆ, 10 ತಿಂಗಳ ಯಾರೂ ತಗೊಂಡೋದವರು ಇಲ್ಲ, 200 ಲೀಟ್ರ್ ತಗೊಂಡೋದವರು ಇಲ್ಲ.
ಹೆಚ್ಚಂದರೆ 7 ತಿಂಗಳ 8 ತಿಂಗಳದು ಮುಗಿದು ಹೋಗ್ತದೆ. 200 ಲೀಟ್ರೇ ಸಾಕು, ನೆಮ್ಮದಿಯಾಗಿ ಅವರೇ. ಯಾವುದು ಈಗ ಎಂತ ಅಂಥದ್ದು ಏನೂ ನಡೆಯೋದಿಲ್ಲ. ಇದೆಲ್ಲ ಏನು ಹಿಂದೆ ನಡೆದಿರ್ಬೋದು, ಇಲ್ಲ ಅಂತೇಳಿ ಹೇಳೋದಿಲ್ಲ ನಾನು. ಇವತ್ತಿನ ಪರಿಸ್ಥಿತಿಯಲ್ಲಿ ಇದು ಯಾವುದೂ ನಡೆಯೋದಿಲ್ಲ. ಮೀನುಗಾರರು ನೆಮ್ಮದಿಯಾಗಿದ್ದಾರೆ. ಕೆರೋಸಿನ್ಗಾಗಿ ಬೆಂಗಳೂರಿಗೂ ಬರಲಿಲ್ಲ, ಬೆಳಗಾವಿಗೂ ಬರಲಿಲ್ಲ, ರೋಡು ಬ್ಲಾಕ್ ಆಗಲಿಲ್ಲ.
ರೋಡು ಬ್ಲಾಕ್ ಮಾಡಲಿಲ್ಲ. ಆಯಿತಾ?